मालूम नहीं है, कब यूपीए सरकार रहा केंद्र में, उस समय भारत का इकोनॉमी 11 पोजीशन में रहा, आज 5वीं पोजीशन में है। इस बार मोदी जी सरकार लगभग 11,11,111 करोड़ इंफ्रास्ट्रक्चर के लिए उपयोग करने के लिए प्लान किया है। इंफ्रास्ट्रक्चर के लाभ कर्नाटक को मिलेगा, देश का हर राज्य को मिलेगा। 4 करोड़ नया घर प्रधानमंत्री आवास योजना, 1 करोड़ शहर के लिए, 3 करोड़ गांव के लिए उन्हें घर दिया है। हर गरीबों को मिलता है, कर्नाटकों को मिलता है। देश भर 12 इंडस्ट्रियल पार्क, नया पार्क स्थापित करने के लिए कोशिश कर रहा है। मुझे विश्वास है अपना प्रदेश से संसद HD Kumaraswamy, उन्हें इंडस्ट्रियल मिनिस्टर है, उसको लाभ कर्नाटक को जरूर मिलेगा, ऐसा मुझे विश्वास है।
सर, कांग्रेस का कहना है कि कोई डायरेक्ट फंड अलोकेशन नहीं किया है बैंगलोर और कर्नाटक।
प्रोजेक्ट अनाउंसमेंट भी नहीं हुआ है बैंगलोर के लिए।
उन्हें कितना दिया है, उन्हें क्या किया मालूम नहीं है क्या? चुनाव के समय एक हफ्ता के अंदर 2000 करोड़ का टेंडर किसको दिया है? पिछले साल में डेवलपमेंट किया है, वो रास्ता को दिया है, गोलमाल किया है, पूरा लूट लिया है। वो कांग्रेस का नीति है, अपना नीति ऐसा नहीं है। एक हफ्ता के बीच में 2000 करोड़ का टेंडर करता है, टेंडर करके पिछले साल में कौन सा रास्ते को दिया तो उसको देता है। डेवलप हुआ रास्ते को फिर एक बार पैसा दे करके लूट करने के लिए प्लान करता है। ऐसा मोदी जी कभी भी किया नहीं।
ನಮ್ಮ CT ರವಿ ಅವರು ಮಾಧ್ಯಮಗಳ ಮುಂದೆ ಮಾತನಾಡ್ಬೇಕಾದ್ರೆ ಕನ್ನಡದಲ್ಲಿ ಮಾತಾಡಿದ್ರೆ ಬೇಡ ಅಂತ ಯಾರಾದ್ರೂ ಹೇಳ್ತಾರಾ? ನೀವು ಕನ್ನಡದಲ್ಲಿ ಮಾತಾಡಿದ್ರೆ ನಾವು ಬೈಟ್ ತಗೊಳ್ಳೋದಿಲ್ಲ ಅಂತ ಯಾರಾದ್ರೂ ಹೇಳ್ತಾರಾ? ಅವ್ರಿಗೆ ಹಿಂದಿ ಬರಲ್ಲ, ಇಂಗ್ಲಿಷ್ ಬರಲ್ಲ, ಸ್ವಲ್ಪ ಸ್ವಲ್ಪ ಬರುತ್ತೆ, ಅದನ್ನೇ ಮ್ಯಾನೇಜ್ ಮಾಡ್ಕೊಂಡು ಅದು ಮಾತನಾಡ್ಲಿಕ್ಕೆ ಬರದೆ ಏನೇನೋ ಮಾತಾಡಿ ನಗೆ ಪಾಟ್ಲಿಗೆ ಈಡಾಗ್ತಾ ಇದ್ದಾರಲ್ಲ. ಅದ್ರ ಜೊತೆಗೆ ಶೋಭಾ ಕರಂದ್ಲಾಜೆ ಅವರು ಅಷ್ಟೇನೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಪೂರ್ತಿ ಕಲ್ತು ಮಾಧ್ಯಮಗಳ ಮುಂದೆ ಕುತ್ಕೊಂಡಾಗ್ಲಿ, ಸುದ್ದಿಗೋಷ್ಠಿ ಆಗ್ಲಿ, ಮಾಧ್ಯಮಗಳು ಬಂದಾಗ ಸ್ಪಷ್ಟವಾಗಿ ಮಾತನಾಡಕ್ಕೆ ಬಂದಾಗ ಮಾತ್ರ ಮಾತಾಡ್ಬೇಕಲ್ವಾ? ಈ ರೀತಿ ನಗೆ ಪಾಟ್ಲಾದ್ರೆ ಅದು ಆ ಲೋಗೋಗಳು ಯಾವುವು? ಎಲ್ಲ ಹಿಂದಿ ಚಾನಲ್, ಇಂಗ್ಲಿಷ್ ಚಾನಲ್. ಅವರ ಮುಂದೆ ಕರ್ನಾಟಕದ ಮರ್ಯಾದೆ ಕಳೀತಾ ಇಲ್ವಾ ನೀವು? ಕರ್ನಾಟಕದ ಮರ್ಯಾದೆ ಕಳೀತಾ ಇಲ್ವಾ? ಒಂದು ಭಾರತೀಯ ಜನತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿದ್ದಂಥವ್ರು, ಇವತ್ತು MLC ಆಗಿರುವಂಥವ್ರು, ಮಾಜಿ ಸಚಿವರಾಗಿರುವಂಥವ್ರು, ನಾವು ಕನ್ನಡದಲ್ಲೇ ಮಾತಾಡ್ತೀವಪ್ಪ, ತಪ್ಪೇನಿದೆ?
ಒಬ್ಬ ಕೇಂದ್ರ ಸಚಿವೆಯಾಗಿ ಶೋಭಾ ಕರಂದ್ಲಾಜೆ ಅವರು ಕಲಿಬೇಕು, ಕಲ್ತು ಮಾತಾಡಬೇಕು, ಮಾತಾಡೋದೇ ಇಲ್ಲ. ತಮಿಳುನಾಡಿನ ಇವತ್ತು DMK ಪಕ್ಷದಿಂದ ಮುಖ್ಯಮಂತ್ರಿ ಆಗಿದ್ದಾರಲ್ಲ ಸ್ಟಾಲಿನ್, ಅವರ ತಂದೆ ಕರುಣಾನಿಧಿ ಸುದೀರ್ಘ ಕಾಲ ಮುಖ್ಯಮಂತ್ರಿ ಆಗಿದ್ದಂಥವರು, ಸಾಹಿತಿಗಳಾಗಿ ತಮಿಳು ಚಿತ್ರರಂಗಕ್ಕೆ ಬಹಳಷ್ಟು ಸಾಹಿತ್ಯವನ್ನು ಬರೆದುಕೊಟ್ಟಂಥವ್ರು. ಅವರು ಯಾವತ್ತಿಗೂ ಸಹ ಇಂಗ್ಲಿಷನ್ನು ಬಳಸಲೇ ಇಲ್ಲ. ಅವರು ಲೋಕಸಭೆಯಲ್ಲಿ ಅವರು ಎಲ್ಲ ರಾಷ್ಟ್ರೀಯ ಪಕ್ಷಗಳಿಗೂ ಬೆಂಬಲ ಕೊಟ್ಟಂತಹ ಕರುಣಾನಿಧಿಯವರು ಯಾವತ್ತಿಗೂ ತಮಿಳನ್ನೇ ಮಾತಾಡಿದ್ರು. ಅವರು ತಮಿಳ್ ಬಿಟ್ಟು ಬೇರೆ ಯಾವ ಭಾಷೆನೂ ಮಾತಾಡಿಲ್ಲ. ಹೊರದೇಶದಿಂದ ಬಂದರೂ ಸಹ ಅವರು ತಮಿಳಿನಲ್ಲೇ ಮಾತಾಡ್ತಿದ್ರು. ಅವ್ರಿಗೆ ಇಂಗ್ಲಿಷ್ ಬರ್ತಾ ಇರಲಿಲ್ಲ, ಅವರು ತಮಿಳಿನಲ್ಲೇ ಮಾತಾಡ್ತಿದ್ರು. ಬೇಕಾದ್ರೆ ತರ್ಜುಮೆ ಮಾಡ್ಕೊಳ್ತಿದ್ರು, ಬೇಡ ಅಂದ್ರೆ ಬಿಡ್ತಿದ್ರು. ಇದನ್ನ ಯಾಕೆ ನಮ್ಮ ಕರ್ನಾಟಕದಲ್ಲಿರುವಂತಹ ರಾಜಕಾರಣಿಗಳು ಮಾಡೋದಿಲ್ಲ? ಮುಖ್ಯವಾಗಿ CT ರವಿಯವರು ಮಾತನಾಡಿದನ್ನ ಕೇಳಿದಾಗ ಬೇರೆಯವ್ರ ಮುಂದೆ ಕನ್ನಡಿಗರು ನಗೆಪಾಟ್ಲಾಗ್ತೀವಿ ಅನ್ನೋದು ಗೊತ್ತಾಗಲ್ವಾ? ಇವೆಲ್ಲವೂ ಸಹ ನೋಡಿ, ಆ ಲೋಕಸಭೆಯಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರು ಮಾತನಾಡಿದಂತಹ ಹಿಂದಿ ಇಂಗ್ಲಿಷು, ನಮ್ಮ ಶೋಭಾ ಕರಂದ್ಲಾಜೆ ಅವರು ಎರಡೆರಡು ಬಾರಿ ಕೇಂದ್ರದ ಸಚಿವರಾಗಿದ್ದಾರೆ, ಸಂಸದರಾಗಿದ್ದಾರೆ, ರಾಜ್ಯ ಸಚಿವರಾಗಿದ್ದಂಥವ್ರು, ಶಾಸಕರಾಗಿದ್ದಂಥವ್ರು, MLC ಆಗಿದ್ದಂಥವ್ರು, ಇಷ್ಟೆಲ್ಲ ಜವಾಬ್ದಾರಿಯನ್ನು ತೆಗೆದುಕೊಂಡು ಇಂಗ್ಲಿಷ್ ಬರಲಿಲ್ಲ, ಕಲಿಯೋಕ್ಕಾಗ್ಲಿಲ್ಲ, ಹಿಂದಿ ಬರಲಿಲ್ಲ, ಕಲಿಯೋಕ್ಕಾಗ್ಲಿಲ್ಲ ಅಂತಂದ್ರೆ ಕನ್ನಡದಲ್ಲೇ ಮಾತಾಡಿ. ಎಲ್ಲ ಇದು ಸ್ಯಾಟಲೈಟ್ ಚಾನೆಲ್ ಅವ್ರಿಗೆ ಕನ್ನಡ ಅರ್ಥ ಆಗುತ್ತಲ್ವಾ? ಕರ್ನಾಟಕದಲ್ಲೂ ಸಹ 7 ಕೋಟಿ ಜನಸಂಖ್ಯೆ ಇರುವಂಥದ್ದಲ್ವಾ? ಕರ್ನಾಟಕದಲ್ಲೂ ಸಹ 28 ಲೋಕಸಭಾ ಕ್ಷೇತ್ರಗಳಿದ್ದಾವೆ, 224 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ, 75 MLC ಇದು ವಿಧಾನ ಪರಿಷತ್ ಇದ್ದಾವೆ. ಇಷ್ಟೆಲ್ಲ ರಾಜಕೀಯ ಪ್ರಾತಿನಿಧ್ಯತೆ ಇದ್ರೂ ಸಹ, ಇಷ್ಟೆಲ್ಲ ಸಂಪನ್ಮೂಲಗಳಿದ್ರೂ ಸಹ ಭಾಷೆಯ ವಿಚಾರದಲ್ಲಿ ಯಾಕೆ ಅವಮಾನ ಮಾಡ್ತೀರಿ? ಅಪಮಾನ ಯಾಕೆ ಮಾಡ್ತೀರಿ? ನಿಮಗೆ ಎರಡು ಭಾಷೆ ಬರಲಿಲ್ಲ ಅಂತಂದ್ರೆ ಸ್ಪಷ್ಟವಾಗಿ ಕನ್ನಡದಲ್ಲೇ ಮಾತಾಡಿ. ಅಲ್ಲಿ ಏನೋ ತೋರಿಸ್ಕೊಳಕ್ ಹೋದಲ್ಲಿ ಲೋಕಸಭೆಯಲ್ಲಿ ಕನ್ನಡ ಮಾತಾಡಿದ್ರೆ ಬೇಡ ಅಂತ ಹೇಳ್ತಾರ ಸ್ಪೀಕರು, ಸಭಾಪತಿಗಳು ಬೇಡ ಅಂತಾರ ರಾಜ್ಯಸಭೆಯಲ್ಲಿ? ಮಾತಾಡಿ, ಕನ್ನಡದಲ್ಲೇ ಮಾತಾಡಿ. ಅದಕ್ಕೆ ತರ್ಜುಮೆ ಮಾಡೋದಕ್ಕೆ ಅಂತೇಳಿ ಜನರ ತೆರಿಗೆ ಹಣದಿಂದ ಸಂಬಳ ಕೊಟ್ಟು ಇಟ್ಕೊಳ್ಳೋದಿಲ್ವ ಅವ್ರಿಗೆ? ಮಾತಾಡಿ. ಸುದ್ದಿಗೋಷ್ಠಿಗಳಲ್ಲಿ, ಮಾಧ್ಯಮಗೋಷ್ಠಿಗಳಲ್ಲಿ, ಪತ್ರಕರ್ತರ ಮುಂದೆ ಮಾತನಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಬೇಕು. ಮರ್ಯಾದೆ ಹೋಗೋದು ಕನ್ನಡಿಗರದ್ದು, ಮರ್ಯಾದೆ ಹೋಗೋದು ಕರ್ನಾಟಕದ್ದು, CT ರವಿಯವರದಲ್ಲ. ಕರ್ನಾಟಕದ ಜನಕ್ಕೆ, ರಾಜಕಾರಣಿಗಳಿಗೆ ಒಂದು ಮಾತಾಡಕ್ ಬರಕ್ಕಿಲ್ಲ ಅಂತ ಸ್ಪಷ್ಟವಾಗಿ ಅಚ್ಚ ಕನ್ನಡದಲ್ಲಿ ಮಾತನಾಡಿ. ಬೇಕಾದ್ರೆ ಸುದ್ದಿ ತಗೊಳ್ತಾರೆ, ಇಲ್ಲ ಅಂದ್ರೆ ಬಿಡ್ತಾರೆ. ಅಪಮಾನ ಮಾಡಕ್ ಹೋಗ್ಬೇಡ್ರಿ ಕನ್ನಡಿಗರನ್ನ, ಕನ್ನಡ ಭಾಷೆಗೆ ಅಪಮಾನ ಮಾಡಕ್ ಹೋಗ್ಬೇಡ್ರಿ. ಬೇರೆಯವರು ಯಾತಕ್ಕೆ ಕನ್ನಡ ಭಾಷೆಗೆ ಏನು ಪ್ರಾತಿನಿಧ್ಯತೆ ಕೊಡ್ತಾ ಇಲ್ಲ ಅಂತಂದ್ರೆ ಇದೇ ವಿಚಾರಕ್ಕೆ. ಬೆಂಗಳೂರಿನಲ್ಲಿರುವಂತಹ ಪರಭಾಷಿಕರು ಯಾಕೆ ಕನ್ನಡ ಕಲಿತಾ ಇಲ್ಲ ಅಂತಂದ್ರೆ ಇದೇ ವಿಚಾರಕ್ಕೆ. ಯಾಕಂದ್ರೆ ಅರುಕು ಮುರುಕು ಅವರ ಭಾಷೆಗಳನ್ನ ಕಲಿತು ಅವರ ಭಾಷೆನಲ್ಲೇ ಮಾತಾಡಕ್ ಪ್ರಯತ್ನ ಮಾಡ್ತೇವಲ್ಲ, ಅದರಿಂದಾಗಿ ಅವರು ಭಾಷೆ ಕಲಿತಾ ಇಲ್ಲ, ಅದರಿಂದಾಗಿ ಕನ್ನಡ ಬೆಳೀತಾ ಇಲ್ಲ.
ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಸುಮ್ಮನೆ ನವೆಂಬರ್ ಬಂತು ನಾವು ಜಯ ಭುವನೇಶ್ವರಿ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಲ್ಲ. ಕನ್ನಡ ಭಾಷೆಗೆ ತನ್ನದೇ ಆದಂತಹ ಒಂದು ಇತಿಹಾಸ ಇದೆ. ಅತಿ ಪುರಾತನವಾದಂತಹ ಭಾಷೆ ನಮ್ಮ ಕನ್ನಡ ಭಾಷೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಒಬ್ಬ ರಾಜಕಾರಣಿ ಆಗಲಿ ಯಾರೇ ಆಗಲಿ ಅರ್ಥ ಮಾಡ್ಕೊಳ್ಬೇಕು. ನಮಗ್ ಬರೋದಿಲ್ಲಪ್ಪ, ಇಂಗ್ಲೀಷ್ ಬರೋದಿಲ್ಲ, ಹಿಂದಿ ಬರೋದಿಲ್ಲ. ಯಾವುದೋ ಬಸ್ಸಲ್ಲಿ ನೋಡ್ತಿದ್ದೆ, BMTC ಬಸ್ನಲ್ಲಿ ಕನ್ನಡ ಇಂಗ್ಲೀಷ್ ಜೊತೆಗೆ ಹಿಂದಿನೂ ಹೋಗ್ತಾ ಇದೆ, ಜೊತೆಗೆ ತಮಿಳು, ತೆಲುಗು, ಮಲಯಾಳಂ, ಏನು ರಾಜಸ್ಥಾನಿ, ಗುಜರಾತ್ ಎಲ್ಲ ಹಾಕ್ಬಿಡಿ, ಎಲ್ಲನೂ ಹಾಕ್ಬಿಡಿ ಬಸ್ಸಲ್ಲಿ, ಎಲ್ಲನೂ ಹಾಕ್ಬಿಡಿ. ಎಲ್ಲ ಥರದ. ಆಮೇಲೆ ಬಾಂಗ್ಲಾದೇಶದ ಹಾಕಿ, ಅಸ್ಸಾಮಿ ಹಾಕಿ, ಒರಿಯಾ ಹಾಕಿ, ಮರಾಠಿ ಹಾಕಿ, ಎಲ್ಲವನ್ನು ಲೈನಾಗಿ ಬಿಟ್ಬಿಡಿ, ಅವಾಗ ಸರಿ ಹೋಗುತ್ತೆ. ಏನು ಬೆಂಗಳೂರಿನಲ್ಲಿ ಏನು ಪರಭಾಷಿಕರಿದ್ದಾರಲ್ಲ, ಎಲ್ಲರನ್ನೂ ಸಂತುಷ್ಟಗೊಳಿಸಿ. ಮೊದಲು ಇಂಗ್ಲೀಷೇ ಬರಲಿ, ಆಮೇಲೆ ಹಿಂದಿನೇ ಬರಲಿ, ಆಮೇಲೆ ಎಲ್ಲ ಭಾಷೆಗಳು ಬರಲಿ, ಕೊನೆಗೆ ಕನ್ನಡ ಬರಲಿ. ಏನು ತಪ್ಪಿಲ್ಲ. ನಮ್ಮ ಕನ್ನಡಿಗರು ಯಾವುದನ್ನೂ ಪ್ರಶ್ನೆ ಮಾಡೋದಿಲ್ಲ, ಎಲ್ಲವನ್ನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಈ ಪರಿಸ್ಥಿತಿಲಿ ಇವತ್ತು ಕರ್ನಾಟಕ ಇದೆ. ಒಂದು ರಾಜ್ಯ ಸರ್ಕಾರ ಸಾರಿಗೆ ಇಲಾಖೆ ಕನ್ನಡ, ಇಂಗ್ಲೀಷು, ಹಿಂದಿ ಈ ಮೂರು ಭಾಷೆಯನ್ನು ತೋರಿಸ್ತಾರೆ ಅಂತಂದ್ರೆ, ಡಿಸ್ಪ್ಲೇನಲ್ಲಿ ತೋರಿಸ್ತಾರೆ ಅಂತಂದ್ರೆ, ನಾವು ಕನ್ನಡಿಗರು ಎಷ್ಟು ಔದಾರ್ಯವಂತರು, ನಾವು ಎಷ್ಟೊಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತೀವಿ ಅಂತ ಗೊತ್ತಾಗ್ತಾ ಇದೆಯಲ್ಲ. ಇದು ಎಲ್ಲರೂ ಸಹ ಯೋಚನೆ ಮಾಡಿದಾಗ ಮಾತ್ರ ಕನ್ನಡ ಭಾಷೆ ಉಳಿಯುತ್ತೆ. ಕನ್ನಡದಲ್ಲಿ ಡಿಸ್ಪ್ಲೇ ಮಾಡ್ರಿ, ಕನ್ನಡದಲ್ಲಿ ಮಾತನಾಡ್ರಿ. ಕರ್ನಾಟಕದಲ್ಲಿ ಬೆಳಿಬೇಕು, ಅವನು ವಾಸ ಮಾಡಬೇಕು ಅಂತಿದ್ರೆ ಕನ್ನಡ ಕಲಿತಾನೆ. ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿ. CT ರವಿ ಅವರಾಗಲಿ, ಶೋಭಾ ಕರಂದ್ಲಾಜೆ ಅವರಾಗಲಿ, ನಳಿನ್ ಕುಮಾರ್ ಕಟೀಲ್ ಆಗಲಿ, ಯಾರ್ಯಾರು ಹರಕು-ಮುರುಕು ಇಂಗ್ಲೀಷು ಹಿಂದಿಲಿ ಮಾತಾಡ್ತಿರೋ ನೀವೆಲ್ಲವೂ ಸಹ ಸ್ವಚ್ಛವಾಗಿ ಕನ್ನಡದಲ್ಲೇ ಮಾತಾಡಿ, ಏನೂ ಆಗೋದಿಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.